ಇದೇನಾ ಗಾಡಿ?
ಅಂದ್ರೆ ಕೈ ಎತ್ಕೊಂಡೇ ಬರ್ತಾ ಇದ್ದಾನೆ, ಹೊಡಿಯಕ್ಕೆ ಹೊಡಿಯಕ್ಕೆ ಬರ್ತಾ ಇದ್ದಾನೆ. ಏನ್ ಮಾಡ್ತೀಯ ನೀನು, ನಾನು ಪಕ್ಕ ಲೋಕಲ್, ನಾನು ಏನ್ ಮಾಡೋಕ್ಕಾಗುತ್ತೆ ನಿನ್ ಕೈಯಲ್ಲಿ ಅಂತೇಳ್ಬಿಟ್ಟು ಹೊಡಿಯಕ್ಕೆ ಹೊಡಿಯಕ್ಕೆ ಬರ್ತಾ ಇದ್ದಾನೆ. ನಾನು ಕೇಳಿದೆ, ಏ ಏನಪ್ಪ ಹಂಗೆ ಲೋಕಲ್ ಅಂದ್ರೆ ನಿನ್ಗೆ ನೀನೇನ್ ಬೇಕಾದ್ರೂ ಮಾಡ್ಬೋದಾ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತೀಯ ನೀನು ಅಂತೇಳಿ ಬೈದೆ ನಾನು. ಬಂದ್ರು ಸರ್, ಅಲ್ಲಿ ಪ್ರೂಫ್ ಇದೆ, ನಮ್ಮ DC ಸಾಹೇಬ್ರೆಲ್ಲ ಇಲ್ಲೇ ಇದ್ರು, ನೋಡಿದ್ರು. ಏ ಯಾಕಪ್ಪ ಹಂಗೆಲ್ಲ ಮಾತಾಡ್ತೀಯ ಅಂತ ಅವರು ಗದರ್ಸಿದ್ರು. ಇವಾಗ 112ಗೆ ಕಂಪ್ಲೇಂಟ್ ಮಾಡಿದ್ವಿ. ಹೋಗಕ್ಕೆ ಬಂದಿದ್ದಾರೆ sir. Two wheeler bus stand ಒಳಗಡೆ ಬರೋಗಿಲ್ಲ. ನಾವು ಆ ಕಡೆ ಅಲ್ಲಿ ಫಸ್ಟ್ ಗೇಟಲ್ಲಿ ಬೋರ್ಡ್ ಹಾಕಿದ್ದೀರಿ, ಆ ಕಡೆ ಎಂಟ್ರೆನ್ಸಲ್ಲಿ ಈ ಕಡೆ ಎರಡು ಕಡೆಯಿಂದನೂ ಬೋರ್ಡ್ ಹಾಕಿದ್ದೀವಿ ಸರ್, ನಾವು ಗಾಡಿ ಒಳಗಡೆ ಬರೋಂಗಿಲ್ಲ ಅಂದ್ಬಿಟ್ಟು. ಆದರೂ ಬರ್ತಾಯಿದ್ರು. ಏನೋ ಪೇಷಂಟ್ಸು ಇಲ್ಲ ಬೇರೆ ಏನಾದರೂ ಎಮರ್ಜೆನ್ಸಿ ಇದ್ದರೆ ನಾವೇ ಕರ್ಕೊಂಡೋಗಿ ಬಸ್ ಹಚ್ತೀವಿ ಸರ್, ನಮಗೂ ಮಾನವೀಯತೆ ಅನ್ನೋದಿದೆ. ಅದು ಬಿಟ್ಟು ಇವರು ಯೂನಿಫಾರ್ಮಲ್ಲಿ ಇದ್ದೀರಿ, ಕೆಲಸ ಮಾಡ್ತಾ ಇದ್ದೀರಿ, ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ನಾವು ಈ ಕೆಲಸ ಮಾಡ್ತಾ ಇದ್ದೀರಿ ಅಂತ ಗೊತ್ತಿದ್ದು ಅವನಿಗೆ ಬಂದು ಏಕ್ದಮ್ ಹಂಗೆ ಒಬ್ರ ಮೇಲೆ ಹೆಣ್ಮಗು ಮೇಲೆ ಮಾತಾಡೋದು ಸರಿನಾ? ಹೋಗ್ಲಿ ಕೇಳಿದ್ದಕ್ಕೆ ಇದು ಮಾಡಕ್ ಬರ್ತಾ ಇದ್ದಾನೆ, ರೋಪ್ ಆಗ್ತಾ ಇದ್ದಾನೆ, ಏನಂದ್ರೆ ಅದು ಮಾತಾಡ್ತಾ ಇದ್ದಾನೆ.
ಏಕವಚನದಲ್ಲಿ ಮಾತಾಡಿದ್ರ ಮೇಡಮ್?
ಏಕವಚನದಲ್ಲಿ ಮಾತಾಡಿದ್ರು ಸರ್.
ಏನೇನು ಮಾತಾಡಿದ್ರು?
ತೆಗಿಯಕ್ಕೆ ಇದೆಯಾ ನೀನು, ಕೀ ಮುಟ್ತಾ ಇದೆಯಾ ನೀನು, ಬಿಡು ಕೀ ಅಂತಂದ. ಅದಕ್ಕೆ ಕೋಪ ಬಂದು ನಾನು ಕೀ ಕಿತ್ಕೊಂಡಿದ್ದು ನಿಜ. ಆಮೇಲೆ ಹೊಡಿಯಕ್ ಹೊಡಿಯಕ್ ಬರ್ತಾ ಇದ್ದಾನೆ ಸರ್.
ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅಂತ ಆವಾಜ್ ಹಾಕಿದ್ರು.
ಹಾ, ನಂಗೆ ನವೀನ್ ಕಿರಣ್ ಗೊತ್ತು, ಅವ್ರು ಗೊತ್ತು, ಇವ್ರು ಗೊತ್ತು, ಫೋನ್ ಮಾಡಿ ಮಾತಾಡಿ ಅವ್ರನ್ನ. ನಾನು ಪಕ್ಕ ಲೋಕಲ್ ನಾನು.
ಇಲ್ಲೇ ಮಾಡ್ತಾ ಇರೋದು KB campus, KB ಅಲ್ಲೇ.
ನಿಮ್ಮ ಹೆಸರು?
ಸುರೇಶ್.
KSRTC bus stand ಒಳಗಡೆ ನೀವು ಎಂಟ್ರಿ ಆಗ್ಬಾರ್ದಲ್ಲ ಟೂ ವೀಲರು.
ಸರ್, ಗೊತ್ತಿಲ್ದಿರ ಮಾಡಿದ್ದೀನಿ ಸರ್, ಗೊತ್ತಿಲ್ದಿರ ಬಂದ್ಬಿಟ್ಟಿದ್ದೀವಿ ಸರ್.
ಹೆಂಗ್ ಬಂದ್ಬಿಟ್ರಿ ನೀವು? ಒಬ್ಬ ಟೀಚರ್ ಬೇರೆ.
ಹೌದು ಸರ್, ಹೌದು ಸರ್, ಗೊತ್ತಿಲ್ದಿರ, ಸಾರಿ ಸರ್, ಗೊತ್ತಿಲ್ದಿರ ಬಂದಿದ್ದೀನಿ. ಏನು ಶಿಕ್ಷೆ ಕೊಡ್, ಗೊತ್ತಿದ್ದರೆ ಬಂದಿದ್ದೀನಿ ಸರ್. ಹೌದು ಸರ್, ನಾವು ನ್ಯಾಯಯುತವಾಗಿ ಯಾವುದೇ ರೀತಿ.
ಒಬ್ಬ ಆಫೀಸರ್ ಮೇಲೆ ಮ್ಯಾನ್ ಹ್ಯಾಂಡಲ್ ಮಾಡಿದ್ದೀರ.